ಸ್ಯಾಂಡಲ್ವುಡ್ನಲ್ಲಿ ಭರ್ಜರಿ ಸಿನಿಮಾ ಬಳಿಕ ಧ್ರುವ ಸರ್ಜಾ, ರಚಿತಾ ರಾಮ್ ಬರೋಬ್ಬರಿ 8 ವರ್ಷಗಳ ನಂತರ ಮತ್ತೆ ಜೊತೆಯಾಗುತ್ತಿರುವ ಕ್ರಿಮಿನಲ್ ಸಿನಿಮಾದ ಮುಹೂರ್ತ ಮಂಗಳವಾರ ನೆರವೇರಿದೆ. 7 ತಿಂಗಳ ಹಿಂದೆಯೇ ನಿರ್ದೇಶಕ ರಾಜ್ಗುರು ಇವರ ಕಥೆಯನ್ನ ನಾಯಕ ನಟನಿಗೆ ಹೇಳಿ ಒಪ್ಪಿಸಿದ್ದಾರೆ. ಇದೇ ಡಿಸೆಂಬರ್ನಿಂದ 120 ದಿನಗಳ ಕಾಲ ನಿರಂತರವಾಗಿ ಇದರ ಚಿತ್ರೀಕರಣ ಮಾಡಿ 6 ತಿಂಗಳಲ್ಲಿ ಈ ಸಿನಿಮಾವನ್ನ ತೆರೆಗೆ ತರಬೇಕು ಎಂಬ ಟಾರ್ಗೆಟ್ ಅವರದ್ದಾಗಿದೆ. ಧ್ರುವ ಸರ್ಜಾ ಕೂಡ ವರ್ಷಕ್ಕೆರಡು ಸಿನಿಮಾ ಮಾಡಲೇಬೇಕೆಂದು ಈ ಬಾರಿ ಪಣ ತೊಟ್ಟಿದ್ದಾರೆ. ಭರ್ಜರಿ ಸಿನಿಮಾದ ಅರ್ಧ ಭಾಗದಲ್ಲಿ ಉತ್ತರ ಕರ್ನಾಟಕದ ಹಿನ್ನೆಲೆ ಆವರಿಸಿಕೊಂಡಿತ್ತು. ಆದರೆ ಕ್ರಿಮಿನಲ್ ಸಿನಿಮಾದುದ್ದಕ್ಕೂ ಉತ್ತರ ಕರ್ನಾಟಕದ ಹಿನ್ನೆಲೆ, ಡೈಲಾಗ್ಸ್, ಸೊಗಡು ಎಲ್ಲವೂ ಇರಲಿವೆ. ಇದೇ ಮೊದಲ ಬಾರಿಗೆ ಧ್ರುವ ಸರ್ಜಾ ಉತ್ತರ ಕರ್ನಾಟಕ ಭಾಗದ ಹಳ್ಳಿಯ ಕಲ್ಟ್ ಕಥೆಯಲ್ಲಿ ನಟಿಸ್ತಾ ಇದ್ದು, ಅವರ ಹಾವಭಾವ, ಡೈಲಾಗ್ಸ್ ಎಲ್ಲವೂ ಆ ಮಣ್ಣಿನ ಗಮನವನ್ನ ಹೊಂದಿರಲಿವೆ. ನಟಿ ರಚಿತಾ ರಾಮ್ ಈವರೆಗೆ ಸಾಕಷ್ಟು ಹಳ್ಳಿ ಹಿನ್ನೆಲೆಯ ಸಿನಿಮಾಗಳಲ್ಲಿ ನಟಿಸಿದ್ದರೂ ಇದೇ ಮೊದಲ ಬಾರಿಗೆ ಅಪ್ಪಟ ಉತ್ತರ ಕರ್ನಾಟಕದ ಸಿನಿಮಾದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಸಿನಿಮಾಗೆ ಚಂದನ್ ಶೆಟ್ಟಿ ಸಂಗೀತ ಸಂಯೋಜನೆ ಮಾಡುತ್ತಿದ್ದು, ಅವರು ಇದೇ ಮೊದಲ ಬಾರಿಗೆ ಒಂದು ಹಳ್ಳಿ ಕತೆಗೆ, ಅದರಲ್ಲೂ ಉತ್ತರ ಕರ್ನಾಟಕದ ಕತೆಗೆ ಹಾಡುಗಳನ್ನ ಸಂಯೋಜಿಸುತ್ತಿದ್ದಾರೆ.
ಒಂದು ಬಿಗ್ ಡೇ ನನ್ಗೂ. ಇಂಥ ದೊಡ್ಡ ಪ್ರೊಡಕ್ಷನ್ ಹೌಸ್ ಜೊತೆಗೆ ಮತ್ತೆ ನನ್ನ ಸ್ನೇಹಿತ ಧ್ರುವ ಸರ್ಜಾ ಅವರ ಸಿನಿಮಾ, ಎರಡನೇ ಸಿನಿಮಾ. ಫಸ್ಟ್ ಪೊಗರು ಮಾಡಿದ್ದೆ, ಇವಾಗ ಎರಡನೇ ಸಿನಿಮಾ ಇದು criminal. Thank you so much Dhruva ಅವ್ರಿಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಅಂಡ್ ಪ್ರೊಡ್ಯೂಸರ್ಗೆ, ಗೋಲ್ಡ್ ಮೈನ್ಸ್ ಕಂಪನಿಗೆ thank you so much. And Rachchu ಅವ್ರ ಜೊತೆ ಫಸ್ಟ್ ಟೈಮ್ ಮೂವಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ಲಕ ಲಕ ಲ್ಯಾಂಬೋರ್ಗಿನಿ ಅಂತ ಸಾಂಗ್ ಮಾಡಿದ್ದೆ ಅವ್ರಿಗೆ. ಆಮೇಲೆ ತಾರಮ್ಮ ಕೂಡ ಇದ್ದಾರೆ. ತಾರಮ್ಮ ನಮ್ಮ ತಾಯಿ ತರ ನನ್ಗೆ. ಅವತ್ತು ನನ್ನ ಕೂದಲಿಗೆ ಬಣ್ಣ ಬಳಸ್ಕೊಂಡು ಏನೋ ಚೆನ್ನಾಗಿದೆ, ಜಿರ್ಲೆ ಕೆಸ್ದಂಗಿದೆ ಅಂತ ಅಂದ್ರು. ಆದ್ರೆ ರಚ್ಚು ಅವ್ರು ಇಷ್ಟಪಟ್ರು, ಅದಕ್ಕೆ ನಮ್ಗೆ ತುಂಬಾ ಖುಷಿ ಆಯ್ತು. ಟ್ರ್ಯಾಕ್ ರೆಡಿ ಇದೆಯಾ? ಟ್ರ್ಯಾಕ್ ನೀವು ಧ್ರುವ ಕೋಳಿ ಪಿಳ್ಳೆಗಳಿರ್ತದೆ ಚಿಕ್ಕದು, ಕಲರ್ ಕಲರ್ ಆ ತರ ಕಾಣ್ತಿದ್ದೀನಂತೆ ನಾನು. ಸೊ ರೆಡಿನಾ? ಓಕೆ, ಇವಾಗ ನಾನು ಜಾಸ್ತಿ ಮಾತಾಡಲ್ಲ, ಸಾಂಗ್ ಆಡ್ತೀನಿ. ಓಕೆನಾ? ಡ್ಯಾನ್ಸ್ ಮಾಡಲ್ಲ ಇರೋ. ಯಾವ ಸಾಂಗ್ ಆಡ್ಲಿ?
ಉತ್ತರ ಕರ್ನಾಟಕ ಹಾಗೂ ಮಲೆನಾಡಿನ ಗಡಿಭಾಗಗಳಾದ ಹಾವೇರಿ, ಹಾನಗಲ್, ಸೊರಬ, ಶಿಕಾರಿಪುರ ಸುತ್ತಮುತ್ತ ದೀಪಾವಳಿ ಸಂದರ್ಭದಲ್ಲಿ ಹೋರಿ ಹಬ್ಬ ನಡೆಯುತ್ತದೆ. ತಮಿಳುನಾಡಿನ ಜಲ್ಲಿಕಟ್ಟು ಥರ ಇಲ್ಲಿ ಹೋರಿ ಹಿಡಿಯುವ ಊರ ಹಬ್ಬಗಳಿದ್ದು, ಇದು ಆ ಸಿನಿಮಾದ ಒಂದು ಭಾಗವಾಗಿರುತ್ತದೆ.
ಬಿಡು ಕೈ. ಇನ್ನೂ ಮದ್ವೆ ಭೂತ ಬಿಟ್ಟಿಲ್ವಾ ನಿಮ್ಗೆ?
ಏಯ್, ನಾಲ್ಕರ ಕತ್ರಿ ಭೂತಪ್ಪನ ಭಕ್ತರು ನಾವು. ಭೂತ ಬಿಡ್ಸೋದು ಗೊತ್ತಂತ. ಮುಹೂರ್ತ ಚಲೋ ಐತಿ, ಬಾ. ಇಲ್ಲ ಅಂತಂದ್ರ ಹೊತ್ತಾಕತಿ, ಹೋಗೋಣ.
Rachita ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಯಾವಾಗ್ಲೂ ಏನು ಅಂದ್ರೂ ನಮ್ಮ dimple queen, lady super star Rachita Ram ಅವರು. ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಆ ಡೈಲಾಗ
Rachita ma'am dialogue.
ನೀವೆಲ್ಲರೂ ಆಕ್ಷನ್ ಅಂದ್ರೆ ಹೇಳ್ಬಿಡ್ತೀವಿ.
ಅಂತ ಏನಿದು ಅಂತಲ್ಲ, ನಮ್ಮ ಹುಡುಗನ್ ಯಾರಾದ್ರೂ ಕ್ರಿಮಿನಲ್ ಅಂತ ಕರೆಯಕ್ಕಾಗತ್ತಾ? ಅದೊಂದು ಮುದ್ದು ಮಗು ಅದು. ಅದರಿಂದ ಅವನು ಖಂಡಿತವಾಗ್ಲೂ ಕ್ರಿಮಿನಲ್ ಅಲ್ಲ, ಒಳ್ಳೆಯ ಕ್ರಿಮಿನಲ್, ನಿಮ್ಗೆಲ್ರಿಗೂ ಇಷ್ಟವಾಗುವಂತ ಕ್ರಿಮಿನಲ್. ಅಣ್ಣ, ನಿಮ್ಗೆ ಹಾರ್ದಿಕವಾದ ಸ್ವಾಗತ. ನೀವು ಕನ್ನಡ ಕಲಿಬೇಕು, ನಿಮಗೆ ಇದು ಫಸ್ಟ್ ಸಿನಿಮಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ರಾಜು, ನಿಮಗೂ ಕೂಡ.
ಈ ಕತೆ ಧ್ರುವರಿಗೆ ತುಂಬಾ ಇಷ್ಟ ಆಯಿತು. ಅವರ ಅದ್ಧೂರಿ ಸಿನಿಮಾದಿಂದಲೂ ನಾನು ಅವರ ದೊಡ್ಡ ಅಭಿಮಾನಿ. ಇಂತಹ ಪಾತ್ರದಲ್ಲಿ ಅವರನ್ನ ನೋಡಬೇಕು ಎಂಬುದು ನನ್ನ ಆಸೆಯಾಗಿತ್ತು. ನಾನು ಕಂಡ ನನ್ನೂರಿನ ಕತೆಗಳಲ್ಲಿ ನನಗೆ ತುಂಬಾ ನಂಬಿಕೆ. ಕಾಂತಾರದಂತಹ ಮಣ್ಣಿನ ಕಥೆಯಲ್ಲಿ ರಿಷಬ್ ಶೆಟ್ಟಿಯಂತಹ ಸ್ಟಾರ್ ಕಾಣಿಸಿದಾಗ ಅದು ರೀಚ್ ಆಗುವ ಲೆವೆಲ್ ಬೇರೆ. ಅಂತಹ ಕತೆಗಳಲ್ಲಿ ದೊಡ್ಡ ಸ್ಟಾರ್ ನಟಿಸಿದಾಗ ಆ ದೇಸಿ ನೆಲದ ಕತೆಗಳಿಗೂ ಬೆಲೆ ಸಿಗುತ್ತದೆ. ಇಲ್ಲವಾದ್ರೆ ಕತೆ ಚೆನ್ನಾಗಿದ್ದರೂ ಸ್ಟಾರ್ ಇಲ್ಲದ ಕಾರಣ ಕತೆಗಳು ಸಾಯುತ್ತವೆ ಎಂದು ಹೇಳಿದ್ದಾರೆ ರಾಜ್ಗುರು.
ಹಾಗೆ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ರಿಗೂ I love you. ಇವತ್ತು ನಮ್ಮ 7ನೇ ಚಿತ್ರದ ಮುಹೂರ್ತ ಆಯ್ತು, ತುಂಬಾನೇ ಖುಷಿ ಆಯ್ತು. ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲೇ ಆಯ್ತು. ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಾಗತ್ತೆ ಅಂತ. ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕ್ರಿಮಿನಲ್. ಓಕೆ, ಈ ಚಿತ್ರದಲ್ಲಿ ನಮಗೆ ಖರಾಬು ಪೊಗರು ಅಂತ ಕೋರಿಯೋಗ್ರಾಫ್ ಮಾಡಿರೋ ನಮ್ಮ ಮುರಳಿ ಮಾಸ್ಟರು ನಮ್ಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ, ಇನ್ನೊಂದ್ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ವಿಚಾರ. ನಮಗೆ Vaidi sir, DOP, director of photography Vaidi sir ಇದ್ದಾರೆ. ವೈದಿ ಸರ್ಗೆ thanks and welcome ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಡಲೆಕಾಯಿ ಪರಿಷೆಗೆಲ್ಲ ಬರ್ತಿದ್ವಿ ನಾವು. ಬಟ್ ಇವತ್ತು ಇಲ್ಲಿಂದ ಹೋಗ್ಬೇಕಾದ್ರೆ 100% ಕಡಲೆಕಾಯಿ ತಗೊಂಡು ಹೋಗ್ತೀವಿ. ಅಂಡ್ ಹೇಗನ್ಸ್ತು ನಮ್ಮ ಟೈಟಲ್, ಸಿನಿಮಾದ ಟೈಟಲ್ ಚೆನ್ನಾಗ್ ಅನ್ಸ್ತಾ? Thank you. ಹಾಗೆ ಮೊದಲನೇ ಬಾರಿಗೆ ನಾನು ಈ ಒಂದು ಪ್ರೊಡಕ್ಷನ್ ಕಂಪನಿ ಗೋಲ್ಡ್ ಮೈನ್ಸ್ ಜೊತೆಗೆ ಅಸೋಸಿಯೇಟ್ ಆಗ್ತಿರೋದು ಈ ಸಿನಿಮಾಗೆ. ಒಂದು ಅದ್ಭುತವಾಗಿರುವಂತ ಸಿನಿಮಾ, ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅಂಡ್ ಇನ್ನೊಂದು ವಿಷಯ ಗೊತ್ತಾ, ಫಸ್ಟ್ ಟೈಮ್ ಇದು ಫಸ್ಟ್ ನಾವು ಭರ್ಜರಿ ಶೂಟಿಂಗ್ ಮಾಡ್ಬೇಕಾದ್ರೆ ಮುಹೂರ್ತ ಮಾಡಿದ್ದು ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ. ಭರ್ಜರಿ 8 ವರ್ಷ ಆದ್ಮೇಲೆ ಆ ಗರ್ಭಗುಡಿ ಮುಂದೆ ಈ ದೇವಸ್ಥಾನದಲ್ಲಿ, ಅಂದ್ರೆ ಸೇಮ್ ಸೇಮ್ ಜಾಗದಲ್ಲಿ ನಮ್ಮ ಸಿನಿಮಾ ಕ್ರಿಮಿನಲ್ ಮುಹೂರ್ತ ನಡೀತಿದೆ. I am very happy. 8 ವರ್ಷ ಆದ್ಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು. ಅಂಡ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ನಮ್ದು ಯಾವುದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನನ್ಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದ್ರೆ it is Dhruva Sarjaa. And Coolie release ಆದಾಗ very first person to call me. ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಅಪ್ರಿಶಿಯೇಟ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತಾರೆ, ಚೆನ್ನಾಗಿದ್ರೆ ತುಂಬಾ ಚೆನ್ನಾಗಿ ಹೊಗಳ್ತಾರೆ. ಬಟ್ ಖುಷಿ ಆಯ್ತು, 8 ವರ್ಷ ಆದ್ಮೇಲೆ ಇಬ್ರು ಸಿನಿಮಾ ಮಾಡ್ತಿದೀವಿ ಅಂತ. ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ನಮ್ಮ DOP sir, Vaidi sir, ಅವ್ರ ಜೊತೆ ಆಲ್ರೆಡಿ ನಾನು ನಟ ಸಾರ್ವಭೌಮ ಅನ್ನೋ ಸಿನಿಮಾ ಕೆಲಸ ಮಾಡಿದ್ ನಾನು ಅಪ್ಪು ಅವ್ರ ಜೊತೆಗೆ. ಇದು ನನ್ನ ಸೆಕೆಂಡ್ ಅಸೋಸಿಯೇಷನ್ ಸರ್ ಜೊತೆಗೆ. ಮುರಳಿ ಮಾಸ್ಟರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ನಿಷಿಯನ್ಸ್ ನನ್ಗೆ ಗೊತ್ತಿರೋದು. ಆಮೇಲೆ ತಾರಮ್ಮ ಜೊತೆಗೆ 2 ಸಿನಿಮಾ ಮಾಡಿದ್ದು, ಇದು 3ನೇ ಸಿನಿಮಾ. ಸೊ ನಿಮ್ಗೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾ ಮೇಲಿರ್ಲಿ, ನಿಮ್ಗೆಲ್ಲರ ಆಶೀರ್ವಾದ, ನಿಮ್ಮ ಸಪೋರ್ಟ್, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಗೆಲ್ಲರ ಲವ್ ಇಷ್ಟು ಸಾಕು ಕಂಡ್ರು ಜೀವನ ಪಾವನ ಆಗಕ್ಕೆ. Thank you so much. I really love you all. Love you all. Thank you.
Thank you ma'am, thank you so much.
Oh yeah.
ಭರ್ಜರಿಯಲ್ಲಿ ತಾಯಿಯಾಗಿ ಮಾಡಿದ್ರು ತಾರಮ್ಮ. ನಾನು ಯಾವಾಗಲೂ ನಿಮ್ಮಿ ಡಾರ್ಲಿಂಗ್ ಅಂತಾನೆ ಕರಿತೀನಿ. ಈ ಚಿತ್ರದಲ್ಲೂ ತಾರಮ್ಮನ ಜೊತೆ ಆಕ್ಟ್ ಮಾಡುವಂತ ಒಂದು ಅವಕಾಶ ಆ ಭಗವಂತ ನನಗೆ ಕೊಟ್ಟಿದ್ದಾರೆ ಅಂಡ್ ತಾರಮ್ಮನು ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನನ್ನ ಗೆಳೆಯ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಾನೆ ಹೇಳ್ಬೋದು, ಚಂದನ್ ಶೆಟ್ಟಿ ಅಜಯ್. ಸೊ ಗೆಳೆಯನು ಅಷ್ಟೇ, ಇವಾಗ ಈಗ ತಿರ್ಗಾ ಪೊಗರು ಆದ್ಮೇಲೆ ತಿರ್ಗಾ ಇವಾಗ ಮಾಡ್ತಾ ಇದೀವಿ. ಖುಷಿ ಆಗುತ್ತೆ, ಯಾಕೆಂದ್ರೆ ಚಂದನ್ ಅವ್ರು ಮಾಡಿರೋದೇ ಇನ್ನು ರೆಕಾರ್ಡ್ ಇನ್ನು ಇರೋದು. ಸೊ ತಿರ್ಗಾ ಒಟ್ಟಿಗೆ ನಾನು, ಮುರಳಿ ಮಾಸ್ಟ್ರು, ಚಂದನ್ ಅವರು ಸೇರ್ಕೊಂಡು ತಿರ್ಗಾ ಮಾಡ್ತಾ ಇದೀವಿ ಅಂದ್ರೆ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಸ್ವಲ್ಪ ಜವಾಬ್ದಾರಿನೇ ಜಾಸ್ತಿ ಇದೆ. ಸೊ ಇದಕ್ಕೆಲ್ಲ ಒಂದು ಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ.
ಖರೇನ, ಆದ್ರೆ ಇನ್ನು ಮ್ಯಾಲ ಸುದ್ದಿಗ್ ಬರ್ಬೇಡ. ನಮ್ಮ ಅಪ್ಪ ಅವ್ವ ನೋಡಿದ ಹುಡುಗನ್ನ ನಾನು ಮದ್ವೆ ಆಗೋದು. ನಿನ್ ಕೈಯ ಏನಾರ ಮಾಡಕ್ಕಾದ್ರೆ ಮಾಡ್ಕ ಹೋಗ್.
ಪಾರ್ವತಿ, ನನ್ನ ಪ್ರೀತಿಗೇನಾದ್ರೂ ಆ ಯಮನ ಮೇಲೆ ಆಣೆ, ನಿನ್ನ ಕೊಂದ ತೀರ್ತೀನಿ. ಅಯ್ಯ ನಿನ್ನ.
ಎಲ್ರನ್ನು ಒನ್ ಬೈ ಒನ್ ಮಾತಾಡಿಸ್ತೀನಿ, ಕ್ಷಮೆ ಇರಲಿ. ನಾವು ಕ್ವಿಕ್ ಆಗಿ ಒನ್ ಬೈ ಒನ್ ಮುಗಿಸ್ಬಿಡ್ತೀವಿ. ನಮ್ಮೊಂದೇ.
ಇದು ಕೈ ಇನ್ನೂ ಮದುವೆ ಭೂತ ಬಿಟ್ಟಿಲ್ವಾ ನಿಮ್ಗೆ?
ಏಯ್, ನಾಲ್ಕೃಕತಿ ಭೂತಪ್ಪನ ಭಕ್ತರು ನಾವು. ಭೂತ ಬಿಡ್ಸೋದು ಗೊತ್ತ. ಮುಹೂರ್ತ ಚಲೋ ಐತಿ, ಬಾ, ಮುಹೂರ್ತಕ್ಕ ಹೊತ್ತಾಕತಿ, ಹೋಗೋಣ. ರಚಿತಾ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಯಾವಾಗ್ಲೂ ಏನೊಂದನು ಮನ್ಸಲ್ಲಿ ಇಟ್ಕೊಳ್ದೆ ಸ್ಟ್ರೈಟ್ ಆಗಿ ಹೇಳುವಂತ ಒಬ್ರು ಫ್ರೆಂಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ತಿರ್ಗಾ ಫ್ರೆಂಡ್ಸ್ ಜೊತೆ 8 ವರ್ಷ ಆದ್ಮೇಲೆ, ಭರ್ಜರಿ ಆದ್ಮೇಲೆ ತಿರ್ಗಾ ಈಗ ಕ್ರಿಮಿನಲ್ ಮಾಡ್ತಾ ಇದೀವಿ. ಖುಷಿ ವಿಚಾರ. ಅಂಡ್ ಅಗೇನ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತದೆ. ಈ ಚಿತ್ರದ ಡೈರೆಕ್ಟರ್ ಬಂದು ರಾಜ್ಗುರು ಅಂತ, ರಾಜ್ಗುರು ಸರ್.